ಇದು ಹೊಲ ಮನಿ ಏನಿಲ್ಲ ಸರ್, ನಮ್ಗೆ ಕಟ್ಟ ಇಡಾಕ ಎರಡು ಕೋಲಿದಾರ ಸರ್ ಇಲ್ಲಿ. ಅದ ಮನಿ ಜಾಗದಾಗ ಕಟ್ಕೊಂಡಿರಿ ಸರ್ ಇದು.
ಹಾ.
ನಮಸ್ತೆ ಸರ್, ನನ್ನ ಹೆಸರು ದುಂಡಪ್ಪ ಕೊಲಾರಿ.
ಹ್ಮ್.
ನಾನು ಭಾಳ ಬಡ ಕುಟುಂಬದ ಬಂದಂತ ಅವ್ನು.
ಹ್ಮ್.
ಹಿಂಗಾಗಿ ನಾವು ಇವ್ರು ನೋಡ್ಕೊಂಡು ನಾವು ಒಂದು ಸಲ ಮಾಡೀವ್ರಿ. ಈಗಾಗಲೇ ನಾವು ಮಾಡೀವ್ರಿ. ಮಾಡಿದ್ರೆ ನಾವು ಇದನ್ನು ಸಹ ಹೊಲ್ದಾಗ ಮಾಡ್ಕೊತಾ ಇದ್ದೀವಿ ರೀ. ನಾಲ್ಕನೇ ಪಾಲನೆ ಹೊಲ ಮಾಡ್ತಿದ್ವಿ ರೀ. ಮಾಡಿದ್ರೆ ಅದ್ರಾಗ ಏನು ಲಾಭ ಅನಿಸಿದಿಲ್ಲ ರೀ ನಮಗೆ.
ಹ್ಮ್. ಇನ್ನೊಬ್ರ ಜಮೀನ್ ಮಾಡ್ತೀರಿ.
ಇನ್ನೊಬ್ರ ಜಮೀನು ನಾಲ್ಕನೇ ಹಂಗೆ ಮಾಡ್ತಿದ್ವಿ ರೀ.
ಹ್ಮ್.
ಹ್ಮ್.
ನಾಲ್ಕನೇ ಮಾಡಿದ್ರೆ ಒಟ್ಟು ನಮಗೆ ಏನೂ ಲಾಭ ಅನಿಸ್ತಿದ್ದಿಲ್ಲ ರೀ.
ಹ್ಮ್.
ಹ್ಮ್.
ಹಿಂಗಾಗಿ ಇವ್ರದ್ದು ನಮ್ಮ ಮಾಮಾರ ಇವರು ನೋಡಿ ಕಿಶಿಂದ ಸ್ಟಾರ್ಟ್ ಮಾಡಿದ್ವಿ ರೀ.
ಹ್ಮ್.
ಹ್ಮ್.
ಮಾಡೋಣ ಈಗ ನಾನು ಸದ್ಯ 40 ಬರ್ತಾವ್ರಿ. ಸಕ್ಸಸ್ ಆಗೈತ್ರಿ ಅದು ಮತ್ತೆ.
ಹ್ಮ್. ಹ್ಮ್.
ಹ್ಮ್.
ಏನು ಇದ್ರಿಂತ್ರ ಏನು ನುಕ್ಸಾನ್ ಅನ್ನೋದು ಏನಿಲ್ಲ ಇಲ್ರಿ. ಅಂದ್ರೆ ಮನಗಂಡ ಇದು ಐತ್ರಿ. ಅದ್ರ ತೆಳಗೆ ಮಾಡಿದ್ರೆ ಒಟ್ಟು ನಾನು ಕೇರ್ ಮಾಡಬಾರ್ದು.
ಹ್ಮ್. ಹ್ಮ್.
ತೆಳಗೆ ಒಟ್ಟ ಸಕ್ಸಸ್ ಕಾಣಂಗಿಲ್ಲ ರೀ. ಉಣ್ಣಿ ಚಿಕ್ಕಾಡ ಮಳೆಗಾಲಕ್ಕಂತೂ ಭಾಳ ರೋಗ ಬರ್ತದ್ರಿ ತೆಳಗೆ ಮಾಡೋದ್ರಿಂದ. ಇದರಿಂದ ಮ್ಯಾಗ ಮಾಡಿದ್ರೆ ಏನು ಪರಿಣಾಮ ಏನು ಇರಂಗಿಲ್ಲ ಇದರಿಂದ.
ಹ್ಮ್. ಹ್ಮ್.
ತೆಳಗ ನಾನು ಒಟ್ಟ ಉಣ್ಣಿ ಚಿಕ್ಕಾಡ ಗಲೀಜು ಭಾಳ ಆಕತ್ರಿ ಮ್ಯಾಗ.
ಹ್ಮ್. ಹ್ಮ್. ತೆಳಗಾದ್ರು.
ಹಾಂ, ತೆಳಗಾದ್ರ ಇದು ಗಲೀಜು ಏನೈತ್ರಿ, ಬಡ್ಯಾಗ ಟಿಕ್ಕಿಗಳ ಏನ ಬಿದ್ರು ಒಟ್ಟು ತೆಳಗೆ ಹೋಗ್ಬಿಡ್ತೈತ್ರಿ ಆಟೋಮೆಟಿಕ್.
ಹಾ.
ಏನು ಕಿರಿಕಿರಿ ಅಲ್ರಿ, ಜಿಡ್ಡು ಆಗಂಗಿಲ್ಲ, ಏನೂ ಇಲ್ಲ, ವಾಸನೆ ಆಗಂಗಿಲ್ಲ, ಏನು ಆಗಂಗಿಲ್ಲ ರೀ ಅದರಿಂದ.
ಅದು ಮಾಡಾಕ
ಅದ್ರನು
ಹ್ಞೂ,
ಅದು ಬೇಕು ಇದು ಬೇಕು ಅಂತಾರ. ನೀವು ಬರೇ ಒಂದ್ ಗುಂಟೆ ಜಾಗದಾಗ ಮನಿ ಎಲ್ಲ.
ಹೌದು. ಹಾಂ, ಒಂದೇ ಗುಂಟೆ ಜಾಗ ಸರ್ ನಮ್ಗೆ ಇರಾಕ ಅಷ್ಟು ಮಾಡ್ಕೊಂಡಿರಿ, ಅವಕಾಶ ಮಾಡಿರಿ ಸರ್.
ಹಾ.
ಜಾಗ ಇಲ್ರಿ ಸರ್ ನಮ್ದು. ಹಿಂಗಾಗಿ
ದುಡ್ಕೋಬೇಕನ್ನೋರ್ಗೆ ಐತ್ರಿ, ದುಡ್ಕೋಬೇಕನ್ನೋರ್ಗೆ ಐತ್ರಿ.
ಆಯ್ತು ಆಯ್ತು ಅದು.
ಮತ್ತೆ ತಿಂದು ಅಡ್ಡಾಡೋರ್ಗೆ ಆಗಂಗಿಲ್ಲ.
ಎಲ್ಲ.
ಮತ್ ನಮ್ದು ಐತೆ ಅಂತೇಳಿ ಅಡ್ಡಾಡಿದ್ರೆ ಆಗಂಗಿಲ್ಲ.
ಹಾ.
ಅದ್ರ ಜೋಡಿ ಅಟ್ಟ ಇದು ಮಾಡಿದಾಗ ಆಕೈತಿ.
ಮಾಡಿದ್ರೆ ಅನುಕೂಲ ರೀ. ತೆಳಗ್ ಮಾಡಿದ್ರೆ ಒಂದು ಎರಡು ಮಾಡ್ಕೊಂಡು ಅಷ್ಟ ಮನೆ ಕೊಡ್ತಾ ಕಷ್ಟ ಮಾಡಿದ್ರ ಕುಯ್ಯತ್ ಮಾಡಿದ್ರೆ ತೆಳಗ್ ಮಾಡಿದ್ರೆ ನುಕ್ಸಾನ್ ಐತ್ರಿ ಇದರಿಂದ.
ಹ್ಮ್. ಹ್ಮ್.
ಅಂದ್ರೆ ಇಡಾತಿ ಜಾಗ ಇರ್ಬೇಕ್ರಿ. ಒಂದ್ ಕಡೆ ರಾತ್ರಿ ಹಾಕಿದ್ರೆ ಒಂದ್ ಕಡೆ ಹಗಲಿ ಮಾಡೋ ಹಂಗಿದ್ರೆ ತೆಳಗ್ ಮಾಡಿದ್ರಿ. ಇಲ್ಲಿಕಂದ್ರೆ ಒಂದೇ ಜಾಗದಾಗ ಕಟ್ಟಂದ್ರ ಇದಕ್ಕೆ ಜಾಗದಾಗ ಇದ್ರೆ ಒಟ್ಟ ಮಾಡಂಗಿಲ್ರಿ ಇದನ್ನ.
ಹಾ. ಹ್ಮ್.
ಹಿಂಬಾತಿ ಜಾಗ ಇದ್ರ ಒಂದ್ ಜಾಗಕ್ಕೆ ಅದಕ್ಕೆ ಅದಕ್ಕೆ ಶಿಫ್ಟ್ ಮಾಡಿದ್ರ ಅಂದ್ರೆ ಒಟ್ಟ ಮಾಡುದ್ರಿ ತೆಳಗ.
ಹ್ಮ್.
ಅಲ್ಲಿಂದ್ರ ಒಟ್ಟ ಮಾಡಬಾರ್ದ್ರಿ ಇದನ್ನ ತೆಳಗ. ಹೈಟೆಕ್ ಮಾಡೋಂತರ ಫಸ್ಟ್ನೇಕ ಬಂಡವಾಳ ಹಾಕೋದ್ನಾಗ ಒಮ್ಮೆ ಖರ್ಚಾಕತ್ರಿ.
ಖರ್ಚಾಗತ್ತ, ಹೌದು ನಿಜ.
ಒಮ್ಮೆ ಹಾಕೋದ್ನಾಗ ಅಷ್ಟ ಭಾಳ ಅನ್ಸತ್ರಿ ನಮಗ.
ಹ್ಮ್.
ಅದು ತಗಲ್ದ ಮಾತ್ರ ರಿಕವರ್ ಆಕತ್ರಿ.
ಹ್ಮ್.
ಅಂದ್ರ ಬದಕ ಈಗ ತೆಳಗ್ ಮೇಸೋದು ಡಬಲ್ ಖರ್ಚು ಆಗ್ತೀವ್ರಿ ನಾವು. ಈಗ ಏನ್ ಡಬಲ್ ಖರ್ಚು ಬರಂಗಿಲ್ರಿ ನಮ್ಗೆ.
ಹ್ಮ್.
ಭಾಳ ಲೋ ಕ್ವಾಲಿಟಿ ಒಳಗೆ ಬಂದ್ಬಿಡ್ತೈತ್ರಿ ಮರಿ ಮನಗಂಡ.
ಹ್ಮ್.
ಅದರಿಂದ ನಮ್ಗೆ ಇನ್ಕಮ್ ಮನಗಂಡ ಏರ್ ಬಂದ್ಬಿಡ್ತೈತಿ.
ಈ ಮ್ಯಾಲ ಅಂದ್ರೆ ಎಲ್ಲ ಸದೃಢವಾಗಿ ಬೆಳಿತಾವು.
ಹಾಕೋತ್ನಾಗ ಅಷ್ಟು ಹಾಕಿರ ಎದ್ದು ಬಿಡ್ತಾವ್ರಿ. ಭಾಳ ರೋಗ ರುಜಿನಿ ಏನೂ ಬರಂಗಿಲ್ರಿ.
ಹ್ಮ್.
ಇದರಿಂದ ಏನೂ ಉಪಯೋಗ ಇಲ್ರಿ. ಗಾಳಿ ಬಿಸಲ ಒಟ್ಟ ಮನಗಂಡ ಬರ್ತೈತ್ರಿ. ಹಿಂಗಾಗಿ ಮರಿ ಪವರ್ಫುಲ್ ಬಂದ್ಬಿಡ್ತೈತಿ.
ಒಳ್ಳೆ ವಾತಾವರಣದಾಗ ಬೆಳೆದು ಅಂದ್ರ.
ಹ್ಮ್.
ಒಳ್ಳೆ ವಾತಾವರಣ ದಷ್ಟ ಆಗಿ ಬಂದ್ಬಿಡ್ತಾವ್ರಿ ತಡ ಇಲ್ಲ. ಮಿನಿಮಮ್ ಇಲ್ಲಿ 19 ಟಗರ್ ಇದ್ರಿ ಇದ್ರಾಗ.
20 ರೀ.
ಹಾ, 19 ಟಗರದು.
ಹೋದ ಸಲ ಬಕ್ರೀದಕ್ಕೆ ಸೇಲ್ ಆಗ್ಯಾವ್ರಿ ಅವ್ರು.
ಹಾ, ಈಗ ಹೋದ ಬಾ.
ಸೇಲ್ ಮಾಡ್ಕಿಸಿಂದ ಈ ಸದ್ದ ಮೊನ್ನೆ 7 ಇದ್ದು 7 ಟಗರ್ ಕೊಟ್ಟಿವ್ರಿ ಅವ್ನು.
ಹ್ಮ್.
ಹಾ.
ಕೊಟ್ಟ ಮ್ಯಾಗ ಈಗ 3 ತಂದಿವ್ರಿ, ಇನ್ನ ತರ್ಬೇಕ್ರಿ. ಇನ್ನ ಸದ್ ಖಾಲಿ ಆಗೈತ್ರಿ ಈಗ.
ಹಾ.
ಇನ್ನು ಬಕ್ರೀದಕ್ಕ ಕ್ಯಾರಾಗ ಮುದೋಳ ಹಿಡ್ಕೊಂಡ್ ಬರ್ಬೇಕು. ನಾವು ಹೋಗಿಲ್ರಿ ಹೊಲ್ದಾಗ ಕೆಲಸ ಸಂಬಂಧ.
ಹ್ಮ್.
ಇನ್ನು ಹೋದೇವ್ ಅಂದ್ರ ಮುಂದೆ ಹಿಡ್ಕೊಂಡ್ ಬರ್ಬೇಕ್ರಿ ಮತ್ತೆ.
ಏನ್ ಕಿಮ್ಮತ್ ಆಗ್ತಾವ್ರಿ ಈಗ ಒಂದು ಇಂಥ ಒಂದು ಟಗರು?
ಈ ಟಗರಿಗೆ ಸರ ಏನಂದ್ರ ಒಂದು 15-16 ಸಾವಿರ ನಾವೇ ಕೊಟ್ರು, ನಮ್ಗೆ ಒಲ್ಲೆ ಕೊಟ್ರು ಹೋಗತ್ತೆ ಸರ್ ಈಗ ಅದು.
ಹಾ, 15ರಿಂದ ಒಂದು.
ಹ್ಮ್. ಬೇಕಾಗಿ ತಗೊಂಡ್ರೆ ಇನ್ನೂ ರೇಟ್ ಜಾಸ್ತಿ ಆಕೈತಿ.
ಹಾಂ, ರೇಟ್ ಹೆಚ್ಚಾಗತ್ತೆ ಸರ್. ನಮ್ಗೆ ಒಲ್ಲೆ ಆಗಿರುತ್ತೆ ಕೊಟ್ರು 15-16 ಸಾವಿರ ಸರ್. ಕಣ್ಣು ಮುಚ್ಚಿ ಹೋಗತ್ತೆ ರೀ.
ಹ್ಮ್.
ಹ್ಮ್.
ಏನು ಟೆನ್ಷನ್ ಇಲ್ಲ ಸರ್. ಮತ್ತು ಬಕ್ರೀದಕ್ಕೆ ಸೇಲ್ ಮಾಡಿದ್ವಿ ಏನೈತಿ 28, 32 ಅವು ಒಂದು ವರ್ಷದ ಇದ್ದು ಸರ್.
ಹ್ಮ್. ಹ್ಮ್.
ಅಷ್ಟು ಹಂಗೆ ಹೋಗ್ಯಾವ್ರಿ. 28, 32, 20, 30, ಒಟ್ಟು ಒಟ್ಟು ಕೂಡಿ 28 ಹತ್ರ ಮಿನಿಮಮ್ ಒಟ್ಟು ಹೋಗ್ಯಾವ್ರಿ ಸರ್.
ಹ್ಮ್.
ಅವು ಕೊಟ್ಟಿವ್ರಿ. ಕೊಟ್ಟ ಮ್ಯಾಗ ಈಗ ಮೊನ್ನೆ 3 ಮರ್ಕೊ ಇಲ್ಲೇ ಊರಾಗ ಬಂದಿರಿ ಅವ್ರು ಹುಡುಗಾರ್ತಕ.
ಹಾ.
ಇನ್ನೇನೈತ್ರಿ, ಇದಕ್ಕೆ ಹೋಗಿ ತರ್ಬೇಕು ಸರ್.
ಇದು ನಮಗ ಒಟ್ಟ ಹಬ್ಬ ಉದ್ದ ಆಗಲ್ಲ, ಕಿವಿ ಕಣ್ಣ ಕಾಲ ಸುದ್ದಿದ್ದು ಅಂದ್ರ ಸರ್ ಅವ್ನು ತೊಗೊಂಡ್ ಬಿಡ್ತಾರ.
ಹಾ. ಹ್ಮ್.
1 ರೂಪಾಯಿ ಹೆಚ್ಚು ಕಡಿಮೆ ನೋಡಂಗಿಲ್ಲ ಸರ್, ಹಂಗ ತೊಗೊಂಡ್ ಬಂದ ಬಿಡ್ತೀವಿ ಅವ್ನು.
ಹಾ.
ಮುಂದಾಗೋ ಬದುಕೈತಿ ತಿಳ್ಕೊಂಡ.
ಮುಂದ್ ಬದಕ್ ಸರ್. ಸರ್ ಸೈಜ್ ಚಲೋ ಇರ್ಬೇಕು ಸರ್.
ಹ್ಮ್.
ಸೈಜ್ ಗಡ್ಡಿ ಅಟ್ ಇತ್ತಂದ್ರ ಏನ್ ಬೇಕು ಸರ್. ಕಾಲ್ ಪಾಲ್ ಸೊಟ್ಟಿದ್ರ ತರಲ್ಲ ಸರ್ ನಾವು. ಕಣ್ಣ ಪಣ್ಣ ನೋಡ್ತೀವ್ರಿ.
ಹ್ಮ್. ಹ್ಮ್.
ಮರಿ ಲೆಂತ್ ಇತ್ತಂದ್ರ ಅದನ್ನ ಬಿಡಂಗಿಲ್ಲ ಸರ್.
ಹ್ಮ್.
ಬಟ್ ರೊಕ್ಕ ಹೋಲ್ರಿ ಅದು, ತೊಗೊಂಡ್ ಬಂದ ಬಿಡ್ತೀವ್ರಿ ಅದು.
ಹ್ಮ್.
ಇದನ್ನ ಮಾಡತ್ತೀವಿ ಸರ್ ನಾವು. ಈಗ ಒಂದ್ ವರ್ಷ ಆತ್ರಿ ಸರ್ ನಾವು ಮಾಡಾಕತ್ತೆ.
ಹಾ.
ನಮ್ದು ಒಂದ್ ಸೆಟ್ ರೆಡಿ ಮಾಡಿವಿ ಸರ್ ಈಗಾಗ್ಲಿ.
ಅದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ರಿ ನೀವು?
ಅದಕ್ಕೆ ಮೊದಲು ಸರ್ ತಳಗ್ ಮಾಡ್ತಿದ್ರಿ ನಾವು.
ಹಾ, ನೀವು ಮಾಡೇ ಲಾಸ್ ಆಗಿರಿ.
ನಾವು ತಳಗ್ ಮಾಡಿವ್ರಿ ಸರ್. ತಳಗ್ ಮಾಡಿ ಲಾಸ್ ಆಗಿ ಈಗ ಮ್ಯಾಗ ಮಾಡಿವ್ರಿ ಸರ್ ನಾವು.
ಹಾ.
ಇವ್ರು ನೋಡಿ ತಳಗ್ ಪೈಲಕ್ ಇವ್ರು ಮಾಮಾರ್ ಮಾಡ್ತಿದ್ರೆ ಮಾಡಾಕತ್ತಾನ ಇವ್ರು ನೋಡಿ ನಾವು ತಳಗ್ ಮಾಡಿದೀವ್ರಿ.
ಹಾ.
ಇವ್ರದ್ದು ಅನುಕೂಲ ಐತ್ರಿ, ಹೊಲ ಫಲ ಐತ್ರಿ ಅವ್ರದ್ದು. ನಮ್ಮ ಮಾಮಾರ್ದು ನಮ್ದು ಏನು ಇಲ್ಲ ಇಲ್ಲ ಆಸ್ತಿ ಅದು.
ಹಾ.
ಹಿಂಗಾಗಿ ನಾವು ಒಟ್ಟ ತಳಗ್ ಮಾಡ್ಕೊತ ಬಂದಿವ್ರಿ. ಈಗ ಅಟ್ಟ ರೊಕ್ಕ ತೆಗದ್ ಹಾಕೊಂಡ್ರಿ ಮ್ಯಾಗ ಮಾಡ್ಕೊಂಡ್ರಿ ಈಗ ಲಾಭ ಅನ್ಸೈತ್ರಿ ಸರ್.
ಹ್ಮ್. ಹಾ.
ಈಗ ಶೈಲೇಜ್ ನೀವು ತಗೋತೀರಿ, ನೀವು ತಯಾರು ಮಾಡ್ಕೋತೀರಿ?
ಇನ್ನು ಹೊಲ ಮಾಡೋಕ್ಕಿಂತ ಚಲೋ ರೀ ಸರ್. ಸೈಲೇಜ್ ಮಾಡ್ತೀವಿ ಸರ್ ನಾವು. ಒಟ್ಟು ಹೊಲ ಮಾಡ್ಕೊಂಡಿವ್ರಿ, ಅದ್ರಾಗ ಗೊಂಜಾಳ ಮೇವು ಇರ್ತೈತ್ರಿ, ಅದನ್ನ ಸೈಲೇಜ್ ಮಾಡ್ತೀವಿ ಸರ್.
ಹ್ಮ್.
ಏನು ತರಂಗಿಲ್ಲ.
ಶೈಲೇಜ್.
ಫಂಡ್ ಅಂತೂ ತರಂಗಿಲ್ಲ ಸರ್. ಸೈಲೇಜ್ ಮಾಡ್ಕೋತೀವಿ. ಹೊಳ್ಳಿ ಸರ್ಕಾರ ಅಂತೂ ಒಡ್ಡ ಪಡ್ ಇರತ್ತಾವಲ್ರಿ, ಅವನ್ನ ಪಡ್ಕೊಂಡ್ ಬರ್ತೀವಿ. ಹಸಿರು ಮೇವು ಜಾಸ್ತಿ ಹಾಕಲ್ಲ ಸರ್ ನಾವು.
ಹಾ.
ಕಣಿಕಿ ಹೊಟ್ಟ, ಶೇಂಗಾದ ಹೊಟ್ಟ, ತೊಗರಿ ಹೊಟ್ಟ, ಕಡ್ಲಿ ಹೊಟ್ರಿ ಇಂಥವು ಹಾಕ್ತೀವಿ ಸರ್.
ಹ್ಮ್.
ಒಬ್ಬಟ್ರಿ ಇದನ್ನ ಹಾಕ್ತೀವಿ ಸರ್.
ಹ್ಮ್.
ಈಗ ಕಾಳು ಏನೈತಿ ಸರ್, ಗೊಂಜಾಳ ಕಾಳು ರೀ, ಗೋಧಿ ಕಾಳು ರೀ. ಹರಿಯಾಗ ಸರ್ 2 ರೂಪಾಯಿನ 1 ರೂಪಾಯಿನ ಪೈಲ ಸರ್. ಅದನ್ನ ಗೋಧಿ ವರ್ಷಕ್ಕೆ ಕಾಳು ಹಾಕ್ತೀವಿ.
ಹಾ.
ಕಾಳು ಹಾಕಿದಾರ ಹೊಟ್ಟ ಹಾಕ್ಬಿಡ್ತೀವಿ.
ಹ್ಮ್.
ಹೊಟ್ಟ ಹಾಕಿದಾರ ಮತ್ತೆ ಸೈಲೇಜ್ ಹಸಿರು ಮೇವು ಒಂದು ಮೇವು ಹಾಕಿದಾರ ಮತ್ತೆ ಹೊಟ್ಟು ಇದನ್ನ ಮಾಡ್ಬಿಡ್ತೀರಿ ಸರ್.
ಒಟ್ಟ ಹಾಕಿದ.
ಹ್ಮ್.
ಇದರಿಂದ ಭಾಳ ಅನುಕೂಲ ಐತಿ ಸರ್. ಮಾಡೋರ್ ಇದ್ರ ಮ್ಯಾಗ ಮಾಡ್ಬೇಕ್ರಿ ಸರ್ ಇದನ್ನ. ಕೆಳಗೆ ಒಂದು ಎರಡು ಬದುಕಿದ್ರೆ ಅಷ್ಟ ಮಾಡ್ಬೇಕು.
ಹ್ಮ್.
ಮ್ಯಾಗ ಮಾಡೋದ್ರಿಂದ ಅನುಕೂಲ ಭಾಳ ಐತ್ರಿ. ಮತ್ತೆ ನೀರಿಂದ ಎದ್ರದ್ದು ತ್ರಾಸ ಇಲ್ಲ ಸರ್. ಒಟ್ಟ 3 ಟೈಮ್ ಒಟ್ಟ ಮ್ಯಾಗ ಬರ್ತೀರಿ ಸರ್.
ಹ್ಮ್.
ನಾವು ಉಳ್ಕಿ ಟೈಮ್ ಬರಂಗಿಲ್ಲ ರೀ. ಮೇವು ಹಾಕಿ ಹೋದಿವಿ ಅಂದ್ರೆ ಭಾಳ ಕೆಳಗೆ ಬರಲ್ಲ ಸರ್.
ಹ್ಮ್.
ನೀರಂತೂ ಆಟೋಮೆಟಿಕ್ ಯಾವಾಗ ಬೇಕತ್ತ ಅವಾಗ ಕುಡಿತಾವ್ರಿ. ಸಿಂಟ್ಯಾಕ್ಸ್ ಏನಿದೆ ಸರ್, ಯಾವಾಗ ವಾರದಾಗ ಒಂದು ತುಂಬಿಸಿ ಅಂದ್ರೆ ನೀರು ಬೋರ್ ಇರ್ತತ್ರಿ. ಇಲ್ಲಿ ಒತ್ತಿಸಿ ಬಿಟ್ಟು ಅಂದ್ರೆ ತುಂಬ್ಕೊಂಡ್ ಬಿಡ್ತತ್ರಿ.
ಹ್ಮ್.
ವಾರದಾಗ ಒಮ್ಮೆ ಕ್ಲೀನ್ ಮಾಡ್ತೀವಿ ಸರ್ ಅವ್ನು ನೀರಿಂದ್ರಿ.
ಹ್ಮ್.
ಕ್ಲೀನ್ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ ಕೆಳಗೆ ಹಾಲ್ ಐತಿ, ಹಾಲ್ ತಿರ್ಸಿದ್ರೆ ಒಂದು ಹನಿ ನೀರು ಇರಂಗಿಲ್ಲ ಸರ್. ಒಟ್ಟು ಕುಲ್ಲ ಆಗ್ಬಿಡ್ತ್ರಿ.
ಹ್ಮ್.
ಅವ್ನು ವಾಶ್ ಮಾಡ್ತೀವಿ ಸರ್. ವಾಶ್ ಮಾಡಿ ಹಾಕಿ ಹೊಸ ನೀರು ಹಾಕಿಬಿಟ್ಟಿವಿ ಸರ್. ಅದ್ರ ಲೆವೆಲ್ಕ ಬಂದು ತುಂಬ್ಕೊಂಡು ನಿಂತು ಬಿಡ್ತಾರೆ.
ಹ್ಮ್.
ಹೊಳ್ಳಿ ಅದು ಹೆಚ್ಚು ಸರ್, ಕಡಿಮೆ ಆಗಲ್ಲ. ಕುಡ್ದಂಗೆ ಕುಡ್ದಂಗೆ ಹೆಚ್ಚಾಕತ್ರಿ. ಕೋಳಿ ಒಂದು 200 150 200 ಗಂಟೆ ಕೋಳಿ ಆರಾಮ್ ಸರ್. ಏನು ಒಂದು ಕಾಳು ಖರ್ಚಿಲ್ಲ ಬರ್ತದೆ ಸರ್.
ಅವಕ್ಕೇನು ಆಹಾರ ಹಾಕೋದಿಲ್ಲ?
ಆರು ಇಲ್ಲ ಸರ್, ಇದೇ ಇಕ್ಕಿ ಹೊಡೆದ ಬರ್ತದೆ ಸರ್.
ಇದ್ರಾಗ ಮತ್ತೆ ಇಕ್ಕಿ ಹೊಡ್ಕೊತ.
ಈ ಬರೀ ಹಿಕ್ಕಿ ತಿಂದ ಬದುಕ್ತಾವ, ಹೊರಗಿಂದ ಏನೂ ಹಾಕಂಗಿಲ್ಲ.
ಇಕ್ಕಿ ಹೊಡೆದ ಸರ್. ನಾವ ಈಗ ಸಣ್ಣ ಏನು ಕಾಣ ಸರ್,
ಹಾಕ್ತಿವ್ರಿ ಸ್ವಲ್ಪ ಸ್ವಲ್ಪ, ಭಾಳ ಏನಿಲ್ಲ.
ಹಾ.
ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಸರ್. ಇದರಿಂದ ಭಾಳ ಇಫೆಕ್ಟ್ ಅದ್ರ ಭಾಳ ಹಾಕಂಗಿಲ್ಲ ಸರ್.
ಹ್ಮ್.
ಇದರಿಂದ ಅಂತ ಹೆಬ್ರೆಡ್ ಕೋಳಿ ತರಂಗಿಲ್ಲ ಸರ್, ಜವಾರಿ ಕೋಳಿ ತಡಿತ್ರಿ ಇದ್ರ ಬಡ್ಡ್ಯಾಗ.
ಹ್ಮ್. ಹ್ಮ್.
ಜವಾರಿ ಕೋಳಿ ಹಾಕ್ಬೇಕು ಸರ್.
ಒಂದನೇ ಸಡ್ರಿ ಇದು, ಎರಡನೇ ಸಡ್ರಿ ಇದು.
ಹಾ.
ನಮ್ದು ಅದನ್ನ ನೋಡೇ ಇದನ್ನ ಮಾಡಿವ್ರಿ.
ಹಾ.
ಸಕ್ಸಸ್ ಕಂಡತ್ತಿದ್ದು. ಇದ 40 ಮರಿ ಇದಾವ್ರಿ. 40 ಆಡ, ಟಗರ್ ಮರಿ ಆಡ್ದಾವು, ಉಳ್ಕಿದ್ದು ಆಡ್ದಾವು.
ಹ್ಮ್.
40 ಆಗ್ಯಾವ್ರಿ ಇವು. ಇದ್ರ ಬಡ್ಡ್ಯಾಗ ಕೋಳಿನೂ ಅದಾವು, ಎಲ್ಲಾ ತರ ಅನುಕೂಲ ಐತಿ. ಇದು ನೀರಿಂದನು ಅದ್ರ ಆ ತರಾನ ಮಾಡಿವ್ರಿ.
ಹ್ಮ್.
ಒಟ್ಟ ಅದನ್ನ ಏನ್ ಆ ಸಡ್ಡಿಂದ ಏನೈತಿ ಅದ
ಹ್ಮ್.
ಅದು ಸಕ್ಸಸ್ ಕಾರಣ ಇದನ್ನ ಮಾಡೀವ್ರಿ ಸರ್.
ತರಾನ ಮಾಡೈತ್ರಿ. ಆ ತರಾನ ಮಾಡೈತ್ರಿ ಇದನ್ನು.
ಅದ ಇದೇ ಮಾಡಿ ಸರ್. ನೋಡಿ ಸರ್, ಅದು ನಮ್ಮ ಮಾಮಾರ್ದ್ರಿ.
ಹ್ಮ್. ಹ್ಮ್.
ಇವ್ರು ನಮ್ಮ ಮಾಮಾರ್ ಇದಾವ್ರಿ.
ಹಾ.
ಇದನ್ನ ನಮಗೂ ಅವರ ಮಾಡಿರ್ತಾರೆ.
ಯಾವಾಗ ಮಾಡ್ಸಿದ್ರಿ ಇದು?
ಈಗ ಒಂದ್ ವರ್ಷ ಆತ್ರಿ ಸರ್ ಇದನ್ನ ಮಾಡಿ.
ಈಗ ಒಂದ್ ವರ್ಷ ಆತ್ರಿ.
ಈಗ ಒಂದ ಬಿಡ್ಕುಲ ಐತಿ ಸರ್ ಇದ್ರದ್ದು.
ಹಾ ಹಾ.
ಇದು ಎರಡನೇ ಬೀಳ್ರಿ ಸರ್ ಈಗ.
ಈಗ ಹಾಕಿದ್ದೆ ಎರಡನೇ ಬೀಳ್ರಿ.
ಹಾ, ಈಗ
ಎರಡನೇ ಬೀಳ್ರಿ ಸರ್ ಇದು.
ಹಾ, ಎಲ್ಲಿ ತಂದಿದ್ರಿ ಮರಿ?
ಮರಿ ಸರ ಮುದೋಳ್ಕ ಸಂದಿರಿ ಸರ, ಇಲ್ಲಿ ಕ್ಯಾರಾಗ ತಂದಿರಿ ಸರ್.
ಹಾ
ಇಲ್ಲಿ ಎಡ ಸಂತೆ ಅಡ್ಡಾಡ್ತೀವಿ ಸರ್ ನಾವು.
ಹಾ.
ಮತ್ತೆ ಇಲ್ಲಿ ಮೆಟ್ಟಿನ ಮ್ಯಾಗು ಒಯ್ತಾರೆ ಸರ್ ಬಂದು ಇಲ್ಲೇ ಊರನವ್ರು ಅಲ್ಲಿ ಯಾರು ಬೇಕಾದ್ರೆ ಇಲ್ಲಿ ಕೊಡ್ತೀವಿ ಸರ್.
ಹಾ.
ನಮ್ಗೆ ರೇಟ್ ಇಲ್ಲಿ ಚಲೋ ಇಲ್ಲಿ ಕೊಡ್ತೀವಿ ಸರ್. ಇಲ್ಲಿ ಸರಿ ಅನ್ಸ್ಲಿಕ್ಕೆ ಮುದೋಳ್ಕ ಒಯ್ತಾರೆ ಸರ್.
ಇದು ಸೈಜ್ ಎಷ್ಟೈತ್ರಿ ಇದು?
ಇದು ಸೈಜ 13 30 45 ಸರ್.
13 45.
ಹಾಂ ಸರ್.
ಮಿನಿಮಮ್ ಎಷ್ಟು ಹಿಡಿತಾವ್ರಿ ಇದ್ರಾಗು?
ಇದ್ರ ಸರ್ ಈ ಸದ್ಯದಾಗ 40 ಬರ್ತಾರೆ ಸರ್, ಇನ್ನೊಂದು 10 ಮಟ್ಟ ಹಿಡಿತಾರೆ ಸರ್ ಇದ್ರಾಗ.
4 ಮಟ್ಟ ಹಿಡಿತೈತಿ.
ಹಾಂ ಸರ್.
ಹಾ.
ಇವು ಕಟ್ಟೆ ಹಾಕ್ತೀರಿ ನೀವು?
ಹಾ, ಕಟ್ಟಿ ಹಾಕ್
ಹಾಂ ಕಟ್ಟಿರಿ ಸರ್, ಎಲ್ಲಿ ಹೊರಗೆ ಹೋಗಲ್ಲ ಸರ್. ಮೇವು
ಹ್ಮ್.
ಎಲ್ಲಿ ಹೊರಗಿಲ್ಲ.
ತರೋದು ಇಲ್ಲೇ ಹಾಕೋದು ಸರ್. ಈಗ ಕಾಳು ಹಾಕಿ ಕಟ್ಟೈತ್ರಿ, ಅದಕ್ಕೆ ಗ್ವಾದಿ ಗೀನ ಏನು
ಹ್ಮ್, ಈ ಹಗ್ಗ ಬಿಚ್ಚಿಬಿಟ್ರೆ ತಿರ್ಗಾಡಂಗಿಲ್ಲ?
ಅಂದ್ರ ಹಾದ್ಯಾಡು ಹಾದ್ಯಾಡು ಮಾಡ್ತಾವ ತೇಗಿಸಿಂದ ಬೀಚ್ ಬಿಡಂಗಿಲ್ಲ.
ಇಲ್ಲ ಸರ್, ಒಟ್ಟ ಬೀಚ್ ಬಿಡಲ್ಲ ಸರ್. ಹಾದ್ಯಾಡೋದು ಇದನ್ ಮಾಡೋದು ಮಾಡ್ತಾರ.
ಹಾಂ ಹಾಂ.
ಆಡು ಬಬ್ ಇರ್ತಾವಲ್ಲ ಸರ್, ಹಿಂಗಾಗಿ ಅದು ಅಂದ್ರ ಕಂದ ಹಾಕ್ತಾರೆ ಸರ್.
ಅವು ಬರೋದು ಮಾಡ್ತಾವ್ರಿ.
ಹಿಂಗಾಗಿ ಒಟ್ಟ ಬೀಚ್ ಬಿಡಲ್ಲ ಸರ್.
ಹ್ಮ್.
ಈಗ ಒಂದಂದ್ರ ಹೊಂತಾರ ಸರ್, ದಡ್ಡ್ಯಾಗ ಕಂಟಿನ್ಯೂ ಹೊಂತ್ ಕಟ್ಟಿರ್ತೀವಿ ರೀ. ಅಂದ್ರೆ ಇಲ್ಲೇ ಬಿಚ್ಚಿ ಬಿಡ್ತೀರಿ ಸರ್. ಇಲ್ಲಿ ತೆಳಗೆ ಒಳಗೆ ಒಟ್ಟ ಒಯ್ಯಲ್ಲ ಸರ್. ಆರಾಮಿರ್ಲಿಕ್ಕೂ ಡಾಕ್ಟರ್ ಇಲ್ಲೇ ಬಂದು ಇಂಜೆಕ್ಷನ್ ಮಾಡಿ ಹೋಗ್ತಾರೆ ಸರ್.
ಏನ್ ಓದಿರಿ ನೀವು?
ನಾವು ಏಳ್ತ್ ಸಾಲಿ ಕಲ್ತೀವಿ ಸರ್.
ಹಾ
ನಾವು ಒಕ್ಕಲ್ತನ ಮಾಡ್ತೀವಿ ಸರ್. ಏಳ್ತ್ ಸಾಲಿ ಕಲ್ತ ಇರೋದ್ರಿಂದ ಹೋಗ್ತೀವಿ ಸರ್. ಪೈಲ್ ಹೊಲ ನಾಲ್ಕನೇ ಪಾಲನೆ ಮಾಡ್ತಿದ್ವಿ ಸರ್.
ಹಾ ಹಾ ಹಾ.
ಈಗ ಹೊಲಾನು ಐತೆ ಸರ್, ಒಂದ್ 4 ಎಕರೆ ಮಾಡೀವ್ರಿ. ಈಗ ಅದ್ರ ಕೂಡ ಇದನ್ನು ಒಂದು ಮಾಡತ್ತೀರಿ ಸರ್.
ಹಾ.
ಹೊಲಕ್ಕಿಂತ ಜಾಸ್ತಿ ಇನ್ಕಮ್ ಅನ್ಸಲ್ಲ ಸರ್. ಅದು ಚಾರನೇ ಪಾಲ್ ಮಾಡೋಕ್ಕಿಂತಲೂ ಈ ಚಲೋ ಅನ್ಸೈತಿ ಸರ್ ನಮ್ಗೆ. ಹಿಂಗಾಗಿ ಇವ್ರು ಮಾಮಾರ್ ಮಾಡ್ತಿದ್ರು ಸರ್ ಮೊದಲ, ನಾವು ತ್ಯಾಗ ಮಾಡ್ತೀವಿ ಸರ್.
ಹ್ಮ್
ಈ ರೊಕ್ಕದ ಇದಾಗಿಲ್ಲ, ಅಮೌಂಟ್ ಇದಲ್ಲ ಸರ್. ಈಗ ಮಾವಾರ್ ಹಾಕಿ ನಾವು ಒಟ್ಟ ಹಾಕಿ ಮಾಡೀವ್ರಿ ಸರ್.
ಹ್ಮ್.
ಅಂದ್ರ ತಳಗ ಚಿಕ್ಕಾಡ ಇದು ಆಗಾಕತ್ತಂತ್ಲೆ ಮರಿಗಳು ಇದಾಗ್ಲಿಲ್ರಿ.
ಹಿಂಗಾಗಿ ಇದು ಬರೋಬರ ಆಗೈತೆ ಸರ್. ಭಾಳ ಸಹಾಯ ಆಕತ್ರಿ ಸರ್.
ಸಾಯುದು, ಜ್ವರ ಬರುದು, ಇದಾಗುದು ಆಗಾಕತ್ತಿದ್ವು. ಅದಕ್ಕೆ ಕಟ್ಟಿ ಇದನ್ನು ಅಂತರ ಮಾಡಿದ್ವಿ.
ನೀವ್ ಎಷ್ಟ್ ಮಂದಿ ಅಂತಂದ್ರಿ ನೀವು?
ನಾವು ಇಬ್ರು ಸರ್ ಅಂತಂದ್ರೆ 4 ಮಂದಿ ಹೆಣ್ಮಕ್ಳು ಸರ್.
ಇಬ್ರು ಅದಾರ. ಹಾ
ನಾವು ಕೊರ್ತಿ ಕೋಲಾರದವ್ರು ಸರ್, ಇಲ್ಲಿ ಬಂದಿದ್ದೀವಿ ರೀ ಮತ್ತೆ.
ಹಾ. ಅಂದ್ರೆ ಬೇರೆ ಊರವ್ರನ್ರಿ?
ಹಾ ಬೇರೆ ಊರವ್ರು ಸರ್, ಕೊರ್ತಿ ಕೋಲಾರ ಸರ್ ನಮ್ಮೂರು.
ಬೇರೆ ಊರು.
ಹಾ
ನಾವು ಇಲ್ಲಿ ಬಂದು ನಮ್ಮ ಅಪ್ಪಾರ ಒಂದು 20 ವಯಸ್ಸಿನಾಗ 20-25 ವಯಸ್ಸಿನಾಗ ಬಂದಾರ ಸರ್.
ಹಾ
ಬಂದ್ಮ್ಯಾಗ ಇಲ್ಲಿ ಹೊಲಗಳು ಮಾಡ್ಕೊಂಡು ಇಲ್ಲೇ ಇದೀವಿ ಸರ್, ಇಲ್ಲೇ ಸಾಕ್ಲಾಗಿವಿ.
ಹಾ. ಮೊದ್ಲಾಕ ಎಲ್ಲಿದ್ರಿ?
ಮೊದಲ ಸರ್ ಕೊರ್ತಿ ಕೋಲಾರ ರೀ.
ಅದು ಯಾವ ಡಿಸ್ಟಿಕ್ ಬರ್ತದೆ?
ಇದು ಬಾಗೇವಾಡಿ ಡಿಸ್ಟ್ರಿಕ್ಟ್ ರೀ,
ಬಾಗೇವಾಡಿ ಡಿಸ್ಟಿಕ್ ಅಲ್ರಿ, ಅದು ಡಿಸ್ಟಿಕ್ ಅಲ್ಲ.
ವಿಜಯನಗರ.
ಬಾಗಲಕೋಟೆ ಜಿಲ್ಲಾನ ಐತಿ ಸರ್ ಅದು.
ಹಾ, ಬಾಗಲಕೋಟೆ ಜಿಲ್ಲಾ.
ಬಾಗಲಕೋಟೆ ಜಿಲ್ಲಾ ಇದ್ರದ ತಾಲೂಕು ರೀ ಸರ್ ಅದು.
ಜಮಖಂಡಿ.
ಅದ್ರಿ ಜಮಖಂಡಿ ಅಲ್ಲ ಸರ್, ಬೀಳಗಿ
ಜಮಖಂಡಿ ಇರ್ಬೇಕು. ಹ್ಮ್.
ಬೀಳಿಗೆ ಬರ್ತದೆ.
ಹಾಂ, ಬೀಳಗಿ.
ತಾಲೂಕಿನ ಇದ್ದಂಗ ಸರ್ ಅದು.
ಹಾಂ, ಬೀಳಗಿ ತಾಲೂಕು.
ಬೀಳಗಿ ತಾಲೂಕು ಐತಿ ಸರ್ ಅದು.
ಬಂದ್ ಬಾದಿನ ಇವ್ರು ಎಲ್ಲ ಇಲ್ಲೇ ಹುಟ್ಟ್ಯಾರ ಅನ್ರಿ ಅವ್ರು.
ನಾವು ಬಂದ್ ಬಾಯ್ ಸರ್, ಈಗ ಒಟ್ಟ ಊರಿಗೆ ಹೋಗಿಲ್ಲ ಸರ್ ನಾವು. ನಾವು ಅಪ್ಪಾರ ನಮ್ಮಷ್ಟಿದ್ದಾಗ ಬಂದಾರ ಸರ್ ಇಲ್ಲಿ.
ಹ್ಮ್
ಇಲ್ಲೇ ಹುಟ್ಟ್ಯಾರ.
ಬಾಳ ಊರಿಗೆ ಹೋಗಿಲ್ಲ ನಾವು, ಎಂತ ಐತಿ ನೋಡ್ಲಿ ಸರ್ ಅಲ್ಲಿ.
ಹ್ಮ್.
ಹಾ ಹಾ. ಅಂದ್ರ ಅಪ್ಪಾರ ಮೂಲ ಸ್ಥಾನ ಅದು ರೀ.
ಹಾ ಹಾ ಮೂರ್ ಸ್ಥಾನ ಅದ ರೀ ಸರ್.
ಹಾ
ಬಾಳ ನಾವು ಊರಿಗೆ ಹೋಗಿಲ್ಲ ಸರ್. ಅಲ್ಲಿ ನಮ್ಮ ಅಪ್ಪಾರ ಆಸ್ತಿನೂ ಇಲ್ರಿ ಸರ್.
ಹಾ ಹಾ ಹಾ.
ಮುನ್ಗಡೆ ಆಗಾನ ಇಲ್ಲೇ ಬಂದ್ಬಿಟ್ಟಾರೆ ಅದು. ಅದು ಕೃಷ್ಣಾ ನದಿ ಯಾವ್ದು ಮುಳುಗಡೆ ಆಗಾನ ಸರ್ ಇಲ್ಲೇ ಬರಾನ. ನಾವು ಸಾಲಿ ಕಲ್ತ ಈಗ ಬಿಟ್ಟಿವ್ರಿ ಸರ್. ಸಾಲಿ ಬಿಟ್ಟು ಈಗ ಒಂದ್ 2-3 ವರ್ಷ ಆತ ಸರ್. ಹೊಲಗಳು
ಅಂದ್ರ ಕೃಷ್ಣಾ ನದಿ ಮುಳುಗಡೆ ನೀರು ಜಾಸ್ತಿ ಮಳೆಯಾಗಿ.
ಮುಳುಗಡೆ ಆಗಿ ಸರ್, ಮುಳುಗಡೆ
ಹಾ
ಆಲ್ಮಟ್ಟಿ ಡ್ಯಾಮಿಂದ ನೀರು ಬರೋತ್ರಿ ಅಲ್ಲಿ.
ಆಗಾನ ಇಲ್ಲಿ ಬಂದಿವ್ರಿ.
ಹಾ ಹಾ.
ಮುಳುಗಡೆ ಆಗಾನ ಇತ್ತ ಬಂದಿವ್ರಿ ಸರ್.
ಹ್ಮ್
ಇಲ್ಲಿ ಹೊಲಗಳು ಮಾಡ್ಕೊಂಡು ಇದ್ದೀರಿ ಸರ್. ಈಗ ಅವ್ರ ಮಾಮಾರ ನೋಡ್ರಿ ನಾವು ಹೈಟೆಕ್ ಮಾಡಿದ್ವಿ ಸರ್.
ಹ್ಮ್.
ಬಟ್ ಅನುಕೂಲ ಆಕತ್ತ ಅಂತ ಹೇಳಿ ಮಾಡಿದ್ವಿ ನೋಡಿ.
ಈ ಸಾಲಿ ಕಲ್ತ ಎಷ್ಟೋ ಹುಡುಗರು ಇವರ ಹುಡುಗರ ನೌಕರಿ ಸಿಗುವತ್ತ ಹೇಳಿ ನೌಕರಿ ಮಾಡಾಕನ ಹುಡ್ಕ್ಯಾಡದಾರ ಹೊರತಾಗಿ ಇಂಥ ಒಂದ್ ಸ್ವಂತ ಉದ್ಯೋಗ ಮಾಡ್ಬೇಕು ಮತ್ತ ಏನೋ ಮಾಡ್ಬೇಕು ಅನ್ನೋಂತ ಮುಂದಾಗಿ ಮಾಡಾಕ್ ತಯಾರಿಲ್ಲ.
ಹ್ಞೂ ಹ್ಞೂ ಸರ್, ಸ್ವಂತ ಉದ್ಯೋಗ ಇಲ್ಲ ಸರ್,
ನಾ ನೌಕರಿನ ಮಾಡ್ತಂತ ಹೇಳಿ ನೌಕರಿಗೆ ತಿರ್ಗಾಡದಾರ.
ಇಲ್ರಿ ಸರ್. ಅದು ಪ್ರತ್ಯೇಕ ಸರ ಮಾಡೋದಕ್ಕಿಂತ ಮೊದಲ ಅಂಜಾಡ್ತಾರೆ ಸರ್. ಖರ್ಚಿಗೆ ಅಂಜಾಡ್ಬಾರ್ದು ಸರ್ ಯಾವತ್ತು.
ಹಾ.
ಹ್ಮ್
ಖರ್ಚಿಗೆ ಅಂಜಾಡಬಾರ್ದ್ರಿ ಸರ್. ಆ ಖರ್ಚಿಗೆ ಅಂಜಾಡಕ ಯಾವತ್ತು ಸಕ್ಸಸ್ ಆಗಲ್ಲ ಸರ್.
ಈಗ ಅಂದ್ರಿ ಒಂದೇದು ತಳಗ್ ಮಾಡ್ಕೊಂಡ ತಟ್ ತಿಂದ ಈ ಹ್ಯಾಂಗ್ ಮಾಡಿದ್ರ ಅನುಕೂಲ ಆಕತ್ತ ಅನ್ನೋದು ಅದಾಗನ ಇದು ಗೊತ್ತಾಕತ್ರಿ.
ಅನುಭವ ಆಗೋಣ ಸರ್. ಮುಂದೆ ಅವ್ರು ಮಾಮಾರ್ ಮಾಡೋಣ ನಮ್ ಹಿಂದಿನ ಅನುಕೂಲ ಆಯ್ತು ಸರ್.
ಒಮ್ಮಲಿಗೆ ಮಾಡ್ತಂದ್ರ ಬಂಡವಾಳ ಹಾಕಿ ಸರಿ ಆಗಲ್ಲ.
ಅವ್ರು ಮಾಡಲಿಕ್ಕೆ ನಮ್ದು ಹಾಕಿಲ್ಲ ಸರ್.
ಹ್ಮ್.
ಅವ್ರ ಮುಂದೆ ದಾರಿ ತೋರಿಸ್ಕೊಡ ನಮ್ದು ಅದನ್ನ ನೋಡಿ
ಹ್ಮ್ ಹ್ಮ್
ಈಗ ಒಬ್ರು ಮಾಡಿದ್ ನೋಡಿ ಅದ್ರಾಗ ಸಕ್ಸಸ್ ಕಾಣದ್ ನೋಡಿದ್ರೆ ಮಾಡಿದ್ರ ಅನುಕೂಲ ಆಕತ್ರಿ.
ಅನುಕೂಲ ಆಗಾನ ನಾವು ಅದನ್ನ ಮಾಡಿದ್ರ ಸರ್.
ಈಗ ಒಮ್ಮೆ ಮಾಡಾಕ್ ಹೋದ್ರ ಇದಾಗಂಗಿಲ್ರಿ. ಅವಕ್ಕೆ ಏನೇನ್ ಬರುತ್ತೆ ಜಡ್ಡದ್ದು ಇದ್ರದ್ದು ಎಲ್ಲಾ ತರ ಅನುಭವ ಆದಿಂದ ಮಾಡಿದ್ರ ಅನುಕೂಲ ಆಗ.
ಹೌದ್ರಿ.
ಅವ್ರು ಇವ್ರು ಹೇಳಕ್ಕಿಂತ ಸರ್ ಮಾಡೋಣ ತಲೆಯಾಗ ಪೈಲ ಇರ್ಬೇಕ್ರಿ ಸರ್.
ಹ್ಮ್ ಹ್ಮ್
ಹ್ಮ್.
ನಾ ಸಕ್ಸಸ್ ಮಾಡ್ತಾನೆ ಇದನ್ನ ಅನ್ನುವಂಥ ಧೈರ್ಯ ಇರ್ಬೇಕ್ರಿ ಮೊದಲ ಮಾಡ.
ಹ್ಮ್
ಆಮ್ಯಾಗ ಸಕ್ಸಸ್ ಆಕತ್ರಿ ಸರ್. ಅದು ನಾವು ತಲೆಯಾಗ ಬೇರೆ ಇರೋದು, ನಾವು ಹೇಳೋದು ಬೇರೆ ಅಂದ್ರೆ ಸಕ್ಸಸ್ ಕಾಣಲ್ಲ ಸರ್.
ಹ್ಮ್
ಅವ್ನ ತಲೆಯಾಗ ಅದನ್ನ ಮಾಡಿ ತೋರಿಸ್ತಾನ ಇರ್ಬೇಕು ಸರ್ ಮೊದಲ ಅಂದ್ರೆ ಆಕತ್ರಿ.
ಹ್ಮ್
ಇರ್ಲಿಕ್ಕಂದ್ರ ನಾವು ಜ್ವರ ಜಲ್ಮಿ ಮಾಡಿ ಮಾಡಿಸಿದ್ರೆ ಆಗಲ್ಲ ಸರ್. ಅದು
ಹ್ಮ್
ಯಾವ್ದೋ ಅವ್ರಿಗೆ ಬದುಕಿಗಿಂತ ಬದುಕ್ ಆದಾಗ ಆಕತ್ರಿ ಸರ್.
ಇದು ಎಷ್ಟ್ ಮಾಡ್ತೀರಿ ನೀವು ಒಂದ್ ವರ್ಷಕ್ಕೆ ಆದಾಯ ಇದ್ರಲ್ಲಿಂದ?
ಈಗ ಒಂದ್ ಬೀಡ್ ಮಾಡಿದ್ರು ಸರ್ ಒಂದ್ 2.5 ಲಕ್ಷದ ಆಗ್ಯದ ಸರ್ ಈಗ.
2.5.
ಹಾಂ ಸರ್, ಬಕ್ರೀದ್ ಸೇಲ್ ಆಗ್ಯಾವ್ರಿ. ಹೊಳ್ಳಿ ಈಗ ಅವನ ಟಗರ ಅವಾಸ ಇವ ಸಾಕಿವ್ರಿ ಸರ್.
ಹ್ಮ್.
ಸಣ್ಣ ಮರಿಗಳಿಗೆ ಒಂದ್ ಬೇರೆನ ಮಾಡಿವ್ರಿ ಸರ್ ಇದನ್ನ.
ಹ್ಮ್.
ಇದು ಸಣ್ಣ ಮರಿದ್ರಿ ಇದು.
ಇದು ಆಡ್ ಇದು ಅಂದ್ರ ಒಂದ್ 3 ತಿಂಗಳಿಗೆ ಹೊಳ್ಳಿ ಅದ್ರ ಮರಿ ಹಾಕಿ ಬಿಡ್ತೀವಿ ಸರ್.
ಈ ಹಾಕೊಂಡ್ ಇವ್ನ
ಹ್ಮ್.
ಸಂಜಿಕ ಹರಿಯಾಗ ಹಾಲು ಕುಡಿಯಾಕ 2 ಟೈಮ್ ಬಿಡ್ತೀವ್ರಿ.
ಹ್ಮ್
2 ಟೈಮ್ ಬಿಟ್ಟು ಹುಡ್ಗಿ ಟೈಮ್ ಒಟ್ಟು ಅಲ್ಲೇ ಹಾಕ್ತೀವಿ ಸರ್.
ಉಳ್ಕಿ ಟೈಮ್ ಎಲ್ಲಿ ಹಾಕಿ
ಹ್ಮ್
ಈ ತರ ಹಿಂಬಾಲ ಮರಿ ಒಂದ್ 2 ತಿಂಗಳು ಸಣ್ಣ ಹಾಕಿ ಹಾಕ್ತಾರೆ.
ಇದ್ದಿದ್ರಾಗ ಹತ್ತಿ ಅಂದ್ರಾಗ ಒಬ್ಬೊಬ್ರು ದೊಡ್ಡ ದೊಡ್ಡ ಮಾಡ್ತಾರ್ರಿ. ಅವ್ರಾಗ ಹೇಳ್ತೀವಿ ನಮಗ ಆಗಂಗಿಲ್ಲ, ನಮ್ದು ಏಟೈತಿ ಅಟ್ಟ ಮಾಡ್ಕೊಂಡ ಇದ್ದಿದ್ರಾಗ ಚಂದ ಮಾಡಾಕತ್ತೀವಿ.
ಹ್ಮ್
ಇದು ಹೊಲ ಮನಿ ಏನಿಲ್ಲ ಸರ್, ನಮ್ ಕಟ್ಟ ಇಡಾಕ 2 ಕೋಲಿದಾವ್ರಿ ಸರ್ ಇಲ್ಲಿ. ಅದ ಮನಿ ಜಾಗದಾಗ ಕಟ್ಕೊಂಡಿರಿ ಸರ್ ಇದನ್ನ.
ಹ್ಮ್. ಈಗ ಸರ್ಕಾರದಿಂದ ಸೌಲಭ್ಯ ಅದಾವ್ರಿ, ಲೋನಿನ ಸೌಲಭ್ಯ
ಏನು
ಏನ್ ಮಾಡಿಲ್ರಿ.
ಆತರ.
ಮಾಡಿಲ್ಲ ಸರ್ ನಾವು, ಏನು ಇಲ್ಲ.
ಹಾ.
ಯಾಕೆ ಮಾಡ್ಕೊಂಡ್ ತಗೊಂಡಿಲ್ಲ?
ಏನಂದ್ರ ಜೊತೆ ಅಡ್ಡಾಡೋದಾಗಿಲ್ಲ ಅಂತೇಳಿ ಅದನ್ನ ಮಾಡಾಕ್ ಬಿಟ್ಟಾಡಿಲ್ಲ.
ಅನುಕೂಲ ಆಗಲ್ಲ ಸರ್. ಹೋಗಿ
ಹ್ಮ್ ಹ್ಮ್.
ಏನೋ ನೋಡ್ಬೇಕು ಏನ್ ಏನಾರ ಆದ್ರ
ಹ್ಮ್.
ಈಗಂತ್ರ ಏನಾಗಿಲ್ಲ.
ಯಾವ್ರು ಆಗ್ತೈತಿ ಕರೆ, ಯಾಕ ಎಡ್ ತಗ್ಸುದು ಕಾಗದ ಪತ್ರ ಅದು ಇದು
ಹಾನ್ರಿ, ಆ ಉದ್ದೇಶ ಸಂಬಂಧ ಅಂತೇಳಿ
ಅಡ್ಯಾಡದ ಭಾಗ ಸರ್, ಬರೋದು ಕಡಿಮೆ ರೀ.
ಮನುಷ್ಯ ದೇಶ ತಗೋಂಗ.
ನಾವ್ ಅಡ್ಯಾಡಿ ಅದ್ರ ರೊಕ್ಕ ಆಗಲ್ಲ ಸರ್.
ಹಾ.
ಅದ 4 ದಿನ ನೆಟ್ಟಗ ಇಲ್ಲೇ ದುಡಿದ್ವಿ ಅಂದ್ರೆ ಅದ್ರ ರೊಕ್ಕ ಇಲ್ಲಿ ಬರೋದು ಸರ್.
ಹಾ ನೋಡ್ರಿ, ಇಲ್ಲಿ ಬರ್ತೈತಿ ಸುಳ್ಳ ಸಹಾಯಧನ ಆತ ಯಾಕ
ಸುಳ್ಳು ಅದ ಹೆಸರು ಯಾಕಂತ ಸರ್, ಅದ್ರ ಟ್ರಾಕ್ ನಮ್ದು ಅಡ್ಯಾಡಕ್ ಖರ್ಚು ಆಕತ್ರಿ.
ಟೈಮು ವೇಸ್ಟ, ಟೈಮು ವೇಸ್ಟ.
60-70,000 ಬರ್ತೈತ್ರಿ ಅದು. ಟೈಮ್ ವೇಸ್ಟ್ ಆಕತ್ ಸರ್. ಹೊಳ್ರಿ ಇಲ್ಲಿ ಮಾಡೋ ದಗದ್ ಇದಾಗಲ್ರಿ,
ಆ ಕಾಗದ ಪತ್ರ ಗೋಳೆ ಮಾಡು, ಈ ಕಾಗದ ಪತ್ರ ಗೋಳೆ ಮಾಡು, ಇನ್ನು 6 ತಿಂಗಳು ಬಿಟ್ಟು ಬಾ, ನಾಳೆ ಬಾ, ನಾಡಿದ್ದು ಬಾ.
ಹ್ಮ್.
ಇದಾಕತ್ ಸರ್. ಮತ್ 4 ದಿನ ಇಲ್ಲೇ ಲಕ್ಷ ದುಡಿದ್ರ ಇದ್ರಾಗ ಬರ್ತದ ಸರ್ ನಮ್ದು.
ಈಗ ಬಕ್ರಿ ಹಬ್ಬಕ್ಕೆ ಎಷ್ಟು ಮರಿ ಮಾರಿದಾರ ನೀವು?
ಈಗ ಒಂದ್ 6 ಮರಿ ಸರ್ ನಾವು ಬಕ್ರಿ ಹಬ್ಬ.
ಆರ್ ಮಾರಿ ಹೆಂಗ್ ಒಂದ್ ರೇಟ್ ಹೋಗ್ತಾರ?
ನಾವು ಹೊಂದಗಳಿದ್ದ ಸರ್, ಟಗರ್ ಮರಿ ಇದ್ದಿದ್ದಿಲ್ರಿ.
ಹಾ.
ಹೊಂದಗಳ
14,000.
ಹಾಂ ಸರ್, ಹಗರ್ ಇದ್ದು ರೀ, ಒಂದ್ ವರ್ಷದ ಇದ್ದು ರೀ.
ಹ್ಮ್
ಹಗರ್ ಇದ್ದು ರೀ, ಮೇಸನ್ ಪಕ್ಕಾಗಿದ್ದಿಲ್ಲ, ದಳಗಿದ್ದ ಬದುಕ್ರಿ ಅವು.
ಹ್ಮ್
ಹಿಂಗಾಗಿ ಅವನ್ನ 14 ಕೊಟ್ಟಿವ್ರಿ ಸರ್. ಇದ್ರ ವಾರ ಬಿದ್ದಿರಿ ಸರ್ ಅವು.
ಹ್ಮ್
ಇವು ಮತ್ತ್ ದೊಡ್ಡದಾವ್ರಿ ಇವು. ಇವು ಮುಂದಿನ ಸಲ ಬಕ್ರಿಗೆ ನಾ ತೆಗೆದು ನೋಡ್ರಿ ಅವು.
ಹ್ಮ್
ಅಲ್ಲಿ ಮಟ ಮೇಯ್ಸುವ ಈ ಆಡುಗಳಿಗೆ ಇದಕ್ಕ ಕ್ರಾಸಿಂಗ್ ಮಾಡಾಕು ಬರ್ತಾವ್ರಿ.
ಹ್ಮ್
ಆ ತರ ಮಾಡ್ಕೊಂಡ್ ಒಟ್ಟು ಕ್ರಾಸಿಂಗ್ ಅದಾವ ಅಂದ್ರೆ ಇಕ್ಕಟ್ಟಿ ಮಾರುದು.
ಹ್ಮ್.
ಇವು ಮರಿಗಳು ಎಷ್ಟು ಅದಾವ್ರಿ ಇವು?
ಯಾರಿಗೋ ಒಂದ್ 15 ಹಾಕಾವ್ರಿ.
ಹಾ.
ಇಲ್ಲೊಂದ್ ದಿವಸ ಅದಾವ್ರಿ, ಅಲ್ಲಿ ಆಡ್ಗೋ ಜೋಡಿ ಅಲ್ಲೊಂದ್ ದಿವಸ ಅದಾವು.
ಹಾ.
ಎಲ್ಲ ಕೂಡ ಒಂದ್ 15 ಮ್ಯಾಲ ಹಾಕಾವ್ರಿ.
ಹಿಂಗ ಹಾಕ ಬೇರೆ ಬೇರೆ ಸಪ್ರೇಟ್ ಹಾಕೋದ್ರಿಂದ ಏನ್ ಬೆನಿಫಿಟ್ ರೀ ಇದು?
ಅಂದ್ರ ಅಲ್ಲಿ ಆಡ್ಗಳು ಜೀವ ಅರಿವು ಕಮ್ಮಿ ಆಕತ್ರಿ, ಮಲಿ ಕುಡಿ ಹಾಕತ್ತಾರ ಅವ್. ಎದ್ ನಿಂತು ಅಂದ್ರ ಮಲಿ ಗುದ್ದ ಹಾಕತ್ ಬಿಡ್ತಾವ್ರಿ. ಹಿಂಗಾಗಿ ಆಡ್ಗಳು ಕಟ್ಟಂಗಿಲ್ರಿ ಅವು.
ಹ್ಮ್.
ಹಿಂಗ್ ಬ್ಯಾರೆ ಮಾಡಿದ್ವಿ ಅಂದ್ರ ಲಘು ಕಟ್ಟಿ ಬಿಡ್ತಾವ್ರಿ ಅವು.
ಹ್ಮ್.
ಒಳ್ಳೆ ಉಚ್ಚಿ ಇಕ್ಕಿ ಕಾಳ ಬಂದಂದ್ರ ಮೇವು ತಿನ್ನದ್ರಾಗ ಅಲ್ಲೇ ಹಾಕ್ತವ್ರಿ.
ಇಲ್ಲಿ ಜಿಗಿದಾಡ್ಕೋತ ಬಂದ್ ಗ್ವಾಲ್ಯಾಗ ಗುಚ್ಚು ಇದು
ಹಾ. ಹಾ.
ಅಲ್ಲೇ ಹಾಕಿದ್ವು ಅಂದ್ರ ಅವಕ್ ಮೇವು ತಿನ್ನ.
ಹಿಕ್ಕಿ ಕಾಳು ಹಾಕೋದು. ಇದು ಬ್ಯಾರೆ ಆತಂದ್ರ ಏನೈತ್ರಿ, ಅವಕ್ ಹೊರಗ್ ಬರಾಕ ಆಪ್ಷನ್ಸ್ ಇರಂಗಿಲ್ಲ.
ಹ್ಮ್.
ಒಂದಿಟ್ಟು ಮಲಿ ಕುಡಿತಾವ, ಮಲಿ ಕುಡ್ಕೊಲಿ ಮಾತು ತಂದ್ ಇಲ್ಲಿ ಹಾಕಿಬಿಟ್ಟಿವಿ ಅಂದ್ರ ಇದಾಗ್ಬಿಡೋದು.
ಹೌದು.
ಹ್ಮ್. ಮತ್ತೆ ಇದನ್ ಬಿಟ್ಟು ಮತ್ತೆ ಬೇರೆ ಏನ್ ಮಾಡ್ಕೊಂಡಿರಿ?
ಬೇರೆ ಸರ ಹೊಲ ಮಾಡೀವ್ರಿ.
ಹಾ.
ಇಲ್ಲ ಸರ್, ಹೊಲ ಮಾಡಿವಿ, ಚರಣಿ ಪಾಲನೆ ಹೊಲ ಐತ್ರಿ ಸರ್. ಬಡ್ಡ್ಯಾಗ ಕೋಳಿ ಅದಾವ್ರಿ ಸರ್.
ಹಾ, ಕೋಳಿ ಸಾಕಿರ?
ಹಾ, ಕೋಳಿ ಸಾಕಾಣಿಕೆ ಐತಿ ಸರ್.
ಅದನ್ನೂ ಒಂದ್ ತೋರಿಸ್ತಾರೆ.
ಹಾ ರೀ.
ಇಲ್ಲಿ ಏನೈತಿ, ಹಿಕ್ಕಿ ಕಾಳು ಜೊತೆ ಜೊತೆ ಕೋಳಿ ಇದ ಈ ತರ ಮಾಡಿದ್ರಿ ಇದನ್ನು. ಗೊಬ್ಬರ ಚಲೋ ಆಕತ್ರಿ ಅದು ಹಿಂಗ್ ಮಾಡತ್ತಾವ.
ಜಾಗ ಆಟೋ ಸಂಬಂಧ ಹಾಕಿ ಮಾಡಿವ್ರಿ ಸರ್. ಬಡ್ಡ್ಯಾಂದು ಮ್ಯಾಗಿಂದ ಆಗಲ್ಲ ಸರ್ ಅದು.
ಹಾ ಹಾ.
ಈ ಜಾಗ ಆಟೋ ಸಂಬಂಧ ಹಾಕಿ ಮಾಡಿವ್ರಿ ಸರ್ ಇದನ್ನ. ಕೋಳಿ ಕೈ ಆಡ್ಸೋದು, ಇದನ್ನ ಕೈ ಆಡ್ಸೋದು ಹೇಳಿ ಕಡಿಮೆ ಮಾಡಿವ್ರಿ ಸರ್ ಇದನ್ನ.
ಒಟ್ಟು ಕೆಬ್ರ್ಯಾಡ್ ಬಿಡ್ತಾವ್ರಿ ಕೋಳಿ.
ಹ್ಮ್.
ಇದು ಅರ್ಶಿನ ಸಂಬಂಧ ಇಲ್ಲಿ ಕಟ್ಟಿದಿರಿ, ಜಾಗ ಇಲ್ದಾರ.
ಜಾಗ ಎಲ್ಲಾರ ಸರ್ ಇದು ತಳಗಿಲ್ಲೇ ಕಟ್ಟಿವ್ರಿ ಅದನ್ನ ಬಡ್ಡ್ಯಾಗ.
ಪಾಪ ಮತ್ತೀಗ ಅದು ಹಿಕ್ಕಿ ಬಿಕ್ಕಿ ಬೀಳವಲ್ಲ.
ಬೀಳ್ತಾರ ಸರ.
ಅದ್ರಾಗ ಬೀಳ್ತಾವ್ರಿ ಅಲ್ಲೇ.
ಗೋಮೂತ್ರ ಅವು ಇದಕ್ ಹೊಲಕ್ ಹೋಯ್ತಿರಿ ಸರ್. ಅವ್ನ ಕಬ್ಬಿಗೆ ಬಿಡ್ತೀವ್ರಿ,
ಹಾ.
ಕಬ್ಬಿ ಬಿಡಾಕ್ ಮಾಡಿರ್ತಾರ.
ಕಬ್ಬಿಗೆ ಬಿಡ್ತೀರಿ ಅವ್ನು.
ಇದ್ರೂ ನನ್ನ ಮೂತ್ರ
ಹಾ ರೀ,
ಜವಾರಿ ಹಾಕೋದು.
ಜವಾರಿ ಹಾಕದ ಮೂತ್ರನ ರೆಡಿ ಮಾಡ್ತೀರಿ.
ಗೋಮೂತ್ರ ಅವು.
ಇದ್ರ ಏನೇನ್ ಹಾಕಿದಿರಿ?
ಅದ್ರೊಳಗೆ ಏನ್ ಸರ್ ಹುಚ್ಚ ಅದಾರ ಸರ್.
ಬರೀ ಗೋಮೂತ್ರ ಐತಿ, ಹುಚ್ಚ
ಎಷ್ಟು ದಿನ ಇಡ್ತೀರಿ ಇದನ್ನ?
ಇನ್ನೇನ್ ಸರ್, ಒಯ್ಲಕ್ಕ ಈಗ ಮಳೆ ಹಚ್ಚ ಸಂಬಂಧ ಗಾಡಿ ಹೋಗಲ್ರಿ, ಅದ್ರ ಸಂಬಂಧ ಬಿಟ್ಟಿರಿ ಸರ್ ಅಲ್ಲಿ.
ಹಾ, ಇದು ಹೆಂಗ?
ಹೊಲಕ್ಕ ಒಯ್ಲಾರ ಸಂಬಂಧ ಉಳತ್ತ ಸರ್.
ಹೋಗಿ ಅಲ್ಲೇ ಟೀ ಬಡ್ಯಾಗ ನೀರ್ ಬೀಳುವಲ್ಲೇ ಇಟ್ಬಿಡ್ತಾರೆ.
ಬ್ಯಾರಲ್ ಇಟ್ಟಿದ್ರೆ ಸರ್, ಬ್ಯಾರಲ್ ಒಂದ್ ನಳ ಕುಂದ್ರಿಸ್ರಿ. ಅದಕ್ಕೆ ಹೋಗಿ ಹಾಕಿದ್ವಿ ಅಂದ್ರ ಅದನ್ನ ಕಮ್ಮಿ ಅಂತ ತಿರ್ದಿವಿ ಅಂದ್ರ ಅದು ಪ್ರತಿ ಸಾಲಿಗೆ ಹೋಗ್ಬೇಕಾಗ್ತದ ಸರ್.
ಹಾ ಹಾ.
ಈ ಬಿಡ ಹೆಂಗ್ ನೀರ್ ಹಚ್ತೇವಲ್ಲ ಸರ್, ನೀರಿನ ಕೂಡ ಸಪ್ಲೈ ಆಕತ್ರಿ ಅದು.
ಮತ್ತ ಇದೇನ್ ಜೀವಾಮೃತ ಅದು ಮಾಡ್ತಾರ, ಹಂಗೇನ್ ಮಾಡಂಗಿಲ್ಲ.
ಇಲ್ರಿ, ಹಂಗೇನ್ ಮಾಡುದಿಲ್ರಿ.
ಹಂಗೇನ್ ಮಾಡಿಲ್ಲ ಸರ್.
ಈ ಒಟ್ಟು ಏನಾಯ್ತು, ಬೆಲ್ಲ ಅದು ಏನ್ ಹಾಕಂಗಿಲ್ಲ.
ಡೈರೆಕ್ಟ್ ಜವಾರಿ ಹಚ್ಚಿ ಹಾಕ ಅವು ಚಟದ ಸರ್.
ಬೆಲ್ಲ ಹಾಕಂಗಿಲ್ಲ,
ಇಲ್ರಿ ಸರ್, ಏನ್ ಮಾಡಿಲ್ಲ ಸರ್ ಅದು.
ಇಲ್ರಿ, ಏನು ಮಾಡಿಲ್ಲ.
ಬೆಲ್ಲ ಹಾಕ್ಬೇಕ್ರಿ.
ಇವು ಎಷ್ಟ್ ಅದಾವ ಕೋಳಿ?
ಇದೆಲ್ಲ ಹಾಕಿಲ್ಲ ಸರ್. ಒಂದ್ 28 ಅದಾರ ಸರ್.
ಹಾ.
ಈಗ ತಂದು ಇಟ್ಟಿರಿ ಸರ್. ಅವನ ಮನೆ ಒಂದ್ ಸ್ವಲ್ಪ ಹತ್ತಿ ಪತ್ತಿ ಹಾಕ ಅಂತೇಳಿ ಈಗ ಬಿಟ್ಟಿರಿ ಸರ್.
ಹಾ. ಹಾ.
ಗೊಬ್ರ ಅಂದ್ರ ಇದಾಕತ್ ಸರ್, ಮಿಶ್ರಣ ಹಾಕತ್ರಿ ಇದು.
ಹ್ಮ್.
ಹಿಂಗಾಗಿ ಬಿಟ್ಟಿರಿ ಸರ್. ಪೈಲ್ ಹಂಗ ಬಿಡಾನ ಹೊಲಸಾಗೋದ್ ಸರ್ ಅದು. ಈ ಕೆದರಾಡಕ್ ನಾನು 6 ಸರ್ ಹಿಕ್ಕ ಹೊಡಿತೈತ್ರಿ.
ಹಾ. ಹಾ.
ಹೊಡೆದ ಅವಕ್ಕೂ ಕಾಳು ಪಾಳು ಏನ್ ಹಾಕು ಬರಾನ್ರಿ, ಬಾಳ ಖರ್ಚು ಕಡಿಮೆ ಆಕತ್ರಿ. ಹಿಂಗ ತಾವು ಅಲ್ಲೇ ಕೆದರಾಡ್ ಕೆದರಾಡ್ ತಿಂತಾವ್ರಿ ಅವು. ಹಿಕ್ಕಿ ಕಾಳು ಹೊಡಿತಂದ್ರ ಗೊಬ್ರ ಚಲೋ ಆಕತ್ರಿ ಅದ್ರಿಂತ್ರ.
ಹ್ಮ್.
ಒಂದ್ರಾಗ ಎರಡ್ ಹಾಕತ್ತೇ ಮಾಡ್ಕೊಂಡ್ರಿ.
ಹೌದ್ರಿ.
ತಿನ್ನಾಕ ತತ್ತಿ ಹಾಕಾವ್ರಿ.
ಹ್ಮ್.
ಹಿಂಗಾಗಿ ಏನ್ ಮಾಡ್ತೀವಿ ಸರ್ ಇದನ್ನ.
ಇದು ಡಬ್ಬಿ ಏನ್ರಿ ಇದು?
ಇದು ಗೊಂಜಾಳದವ್ರಿ ಸರ್ ಇದು.
ಗೊಂಜಾಳ ಅದಾವ್ರಿ ಇದ್ರ.
ಹಾ ಹಾ.
ಗೊಂಜಾಳ ಸ್ಟಾಕ್ ಮಾಡ್ಕೊಂಡ್ರಿ,
ಹೊರಗೆ ಜಾಗ ಇಲ್ಲಾರ ಸಂಬಂಧ ಇಲ್ಲಿ ಇಟ್ಟಿವ್ರಿ ಸರ್ ಬಡ್ಡ್ಯಾಗ.
ಗೊಂಜಾಳ ಸ್ಟಾಕ್ ಮಾಡ್ಕೊಂಡ್ರಿ.
ಸೇಫ್ಟಿ ಇರ್ತಾವ.
ಓಹೋ, ಒಣ ಕಡೆ ಏನ್ರಿ?
ಹಾ ಸರ್, ಗೊಂಜಾಳ ಹೊರಗೆ ಜಾಗ ಇಲ್ಲಾರ ಸಂಬಂಧ ಇಲ್ಲೇ ಮಾಡಿವ್ರಿ ಸರ್ ಬಡ್ಡ್ಯಾಗ.
ಹ್ಮ್.
ಗೊತ್ತಿಲ್ರಿ.
ಹಾ ಸರ್, ಕೋಳಿಗೆ ಟಗರಿಗೆ
ಇದು ಗೊಂಜಾಳ ಅದಾವ್ರಿ.
ಗೊಂಜಾಳ ಸೈಲೇಜ್.
ಇದು ಸೈಲೇಜ್ ರೀ ಇದು.
ಹಾ, ಲೂಸ್ ಮಾಡ್ತೀವಿ ಸರ್. ಒಂದ್ರಾಗ ಎರಡು ಹೊಡಸ್ತೀವಿ ಸರ್.
ಇರ್ತೀರೇನ?
ಹೊಲದ ದಂಡಿಗೆ ಇರ್ತಾವ್ರಿ ಸರ್
ಪ್ರತಿ ವರ್ಷಾನು ಸೈಲೇಜ್ ಮಾಡ್ತೀವಿ.
ಹ್ಮ್.
ಎಲ್ಲ ಇದ್ದದ್ರಾಗ ಹತ್ತಿ ಅಂದ್ರಾಗ ಹತ್ತಿ ಅಂದ್ರ
ಇದು ಜಾಗ ಐತ್ರಿ, ಇಲ್ಲಿ ಹೊಟ್ಟೆ ಐತ್ರಿ ಈ ಕಡೆ ಸರ್.
ಹಾ ಹಾ
ಹ್ಮ್.
ಒಂದ್ ಗುಂಟೆ ಜಾಗದಾಗ ಸರ್.
ಒಂದ್ ಗುಂಟೆದಾಗನ ಇಷ್ಟೆಲ್ಲ ಮಾಡ್ಕೊಂಡಿರಿ. ಇರಾಕ್ ಮನಿನೂ ಆಯ್ತು, ಇದ್ರೊಳಗನ ಮೇವು ಆಯ್ತು.
ಹಾ ರೀ, ಇರಾಕ್ರಿ ಸೈಲೇಜ್ ಆತ್ರಿ, ಎಲ್ಲಾ ತರ ರೀ ಸರ್. ಇರಾಕ್ ಎಲ್ಲಾ ಮಾಡ್ಕೊಂಡಿವಿ ಸರ್ ಇದ್ರಾಗ.
ಕಡಿಮೆ ಜಾಗ.
ಸರ್ ಶ್ರಮ ಬೇಕ್ರಿ ನಮ್ದು ಒಟ್ಟ.
ದುಡ್ಕೋಬೇಕ್ರಿ.
ಅದಕ್ಕ ನಾವು ಮಾಡಿ ಅಂತೇಳಿ ಅಡ್ಯಾಡ್ಕೋತ ಹೋದ್ರ ಆಗಲ್ಲ ಸರ್. ಅಟ ದುಡ್ಕೋಬೇಕ್ರಿ, ದುಡ್ಕೊಂಡ್ರ ಆಕತ್ರಿ ಸರ್.
ಹ್ಮ್.
ನಾವ್ ಎಷ್ಟ್ ದುಡಿತೀರ ಅಟ್ ಕೂಲಿ ಸಿಗತ್ತದ್ರಿ ಸರ್.
ಹ್ಮ್.
ನಾವು ಮಾಡಿವು ನಮ್ಮನು ಬದುಕದಾವು, ನಮ್ದು ಸಡ್ಡ ಐತಿ ಅನ್ಕೋತ ಅಡ್ಯಾಡಿದ್ರ ಆಗಲ್ಲ ಸರ್.
ಹ್ಮ್.
ಒಂದ್ ತಾಸ ಅಡ್ಯಾಡಿದ್ರ ಮಾಡಿದ್ರ ಒಂದ್ ತಾಸ ಬೇಕಾದಂಗ ಹೋಗ್ರಿ ಸರ್, ಟೆನ್ಷನ್ ಏನು ತಗದಿಲ್ರಿ.
ಹ್ಮ್.
ಒಂದ್ ತಾಸ ಅಟ ಗುದ್ದಾಡಿದ್ರ ಎಲ್ಲಾ ತರ ಆಕತ್.
ಅನುಕೂಲ.
ಬರೀ 12 ತಾಸ್ನಾಗ ಒಂದ್ ತಾಸು ಗುದ್ದಾಡಿದ್ರ ಸಾಕು.
ಒಂದ್ ತಾಸ ರೀ ಸರ್, ಆ ಮನುಷ್ಯ
ಸಂಜೆ ಒಂದ್ ತಾಸ, ಮುಂಜಾನೆ ಒಂದ್ ತಾಸ ರೀ.
ಹ್ಮ್.
2 ತಾಸ ರೀ ಸರ್ ಅಷ್ಟ. 2 ತಾಸ ವ್ಯವಸ್ಥೆ ಮಾಡಿದ್ರ
ಅಂದ್ರ ಏನಂತ ಇವನ್ನ ಸ್ಟಾಕ್ ಮಾಡ್ಕೊಂಡ್ ಮೇವ್ ಒಂದ್ ರೀ, ಹೆಣ್ಮಕ್ಳ ಮೇಲೆ ಏನಾದ್ರು ನಡಿತೈತ್ರಿ.
ಹ್ಮ್.
ನಾವ್ ಇರ್ಲಿಕ್ಕಂದ್ರ ಎಲ್ಲಾರು ಹೋದ್ರು ಹೆಣ್ಮಕ್ಳ
ನಾವು ತಂದಿಟ್ಟಿಂದ್ರ ಅಷ್ಟೇ ಸರ್ ನಮ್ದು ಎಲ್ಲಾ ಹೆಣ್ಮಕ್ಳು ಮಾಡ್ತಾರೆ ಸರ್.
ಹಾ.
ನಮ್ದು ನಮ್ದು ಹೊಲಕ್ಕೆ ಹೋಗಿ ಮೇವು ತಂದು ಮಷಿನ್ ಕಾಕಿ ಇಟ್ಟಿವ್ರ ಸರ್, ಒಟ್ಟು ಹೆಣ್ಮಕ್ಳ ಮ್ಯಾಗ ಮಾಡ್ತಾರೆ.
ಹ್ಮ್.
ಹೆಣ್ಮಕ್ಳ ಮೇಲೆ
ನಾವ್ ಒಮ್ಮೆ ಮತ್ತ ಪ್ಯಾಟಿಗೆ ಬಿಚ್ಕೊಂಡ್ ಮಾರಕ್ ಹೋಗೋದು ಸರ್ ನಮ್ದು.
ಹ್ಮ್.
ಎಲ್ಲ ಅವ್ರ ಹೆಣ್ಮಕ್ಳು ಗುದ್ದಾಡ್ತಾರೆ. ಹೆಣ್ಮಕ್ಳು ಇವ್ರ ಅಪ್ಪಾರ ಇರ್ತಾರೆ, ಅವ್ರ ಗುದ್ದಾಡ್ತಾರೆ.
ಎಲ್ಲ ಮನ್ಯಾಗ ಮಾಡ್ತಾರೆ. ನಾವ್ ಒಟ್ಟ ತಂದಿಟ್ಟಾರ ಹೊರಗೆ ಹೋಗ್ಬಿಡ್ತೀವಿ ನಾವು. ಹೊಲ ನೀರ್ ಆತು, ಮೇವು ಆತು, ಕಸ ಗೊಬ್ಬರ ಗಳೆ ಅಂತೇಳಿ ಹೊಲಕ್ಕೆ ಹೋಗ್ಬಿಡ್ತೀವಿ ನಾವು.
ಹ್ಮ್.
ಹೊಲ ಆಟ ಅದಾವ್ರಿ, ಹೊಲ ಮಾಡ್ಕೊಂಡು ಹೊಲ ಅದಾವು, ಮತ್ತೆ ಹೊಲಕ್ಕೆ ಅಡ್ಡಾಡ್ಬೇಕಾಗಲ್ರಿ.
ಹ್ಮ್.
ಹಿಂಗಾಗಿ ಎಲ್ಲ ಮೇವು ಸ್ಟಾಕ್ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬಿಡ್ತೀವಿ ಸರ್ ನಾವು. ಮನ್ಯಾಗ ಏನೈತಿ ಹೆಣ್ಮಕ್ಳು ಅಪ್ಪಾರು ಮಾಡ್ತಾರೆ. ನನ್ನ mobile number 7899599158 sir.
ಸಾಲಿ ಕಲ್ತಿಲ್ಲ ಸರಿ, ಎಲ್ಲ ಹೇಳ್ತಾರೆ.
ಹೆಸರು ದುಂಡಪ್ಪ ಕೊಲಾರ್, ತಾಲೂಕು ಮುಧೋಳ್, ಜಿಲ್ಲಾ ಬಾಗಲಕೋಟೆ, ಊರು ಮಾಚಕನೂರು.
ಬೇರುಜಿ.